ಇತ್ತೀಚೆಗೆ ಒಂದ್ ವಿಷಯ ತುಂಬಾನೇ ಕಾಡ್ತಾ ಇತ್ತು ನನ್ನನ್ನ. ನಾನು ಸುಮಾರು ಇದು ನಮ್ಮ ಮನೆಯಲ್ಲೂ ಎಕ್ಸ್ಪೀರಿಯನ್ಸ್ ಮಾಡಿ ಹೊರಗಡೆ ಹೋಗಿನೂ ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ನಾನು ಈ ವಿಷಯನ ಹಂಚ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ಈ ವಿಡಿಯೋ ಬಂದು ಯಾರೆಲ್ಲ ಮೊಮ್ಮಕ್ಳಾಗಿರುತ್ತಲ್ಲ, ಸ್ವಲ್ಪ ವಯಸ್ಸಾಗಿರೋರ್ ಬಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅವ್ರ ಬಗ್ಗೆ ಎರಡು ವಿಚಾರ ಇದೆ ಶೇರ್ ಮಾಡ್ಕೊಳ್ಳಿಕ್ಕೆ. ಮೊದಲನೇದಾಗಿ, ಈ ವಯಸ್ಸಾಗಿರೋರೆಲ್ಲ ಯಾವಾಗ್ಲೂ ಮುಖನ ಗಂಟ್ ಹಾಕೊಂಡಿರ್ತೀರ, ಏನೋ ಒಂದು ಕೊರತೆ, ಏನೋ ಒಂದು ಅಸಮಾಧಾನ ಇರ್ಬೋದೇನೋ, ಗಂಟ್ ಹಾಕೊಂಡು ಓಡಾಡ್ತಾ ಇರ್ತೀರ. ನಿಮ್ಮ ಮಕ್ಕಳುಗಳು ಅವರ ಯೋಗ್ಯತೆಗೆ ತಕ್ಕಂತೆ ನಿಮಗೆ ಏನೇನು ಸೌಲಭ್ಯಗಳು ಬೇಕೋ ಅದನ್ನೆಲ್ಲ ಒದಗಿಸ್ಕೊಟ್ಟಿರ್ತಾರೆ. ನೀವು ಸಂಸಾರದ ಒಟ್ಟಿಗಿರ್ತೀರಾ, ಮೊಮ್ಮಕ್ಳೊಟ್ಟಿಗಿರ್ತೀರಾ, ಇದೆಲ್ಲ ಇದ್ರೂ ಸಹ ನಿಮ್ಗೆ ಏನೋ ಒಂದು ಕೊರತೆ. ಮೂರೊತ್ತು ಊಟ ಕೂಡ ಟೈಮ್ ಟು ಟೈಮ್ ನಿಮಗೆ ನಿಮ್ ಪ್ಲೇಟಿಗೆ ಇರತ್ತೆ, ಆದ್ರೂ ಏನೋ ಒಂದು ಕೊರತೆ, ಏನೋ ಒಂದು ಅಸಮಾಧಾನ. ಒಂದ್ ಯೋಚನೆ ಮಾಡಿ, ನಿಮ್ಮ ವಯಸ್ಸಲ್ಲಿ ನಿಮ್ಮ ಸಾಮರ್ಥ್ಯವನ್ನ ಮೀರಿ ನಿಮ್ಮ ಸಂಸಾರಕ್ಕೆ ನಿಮ್ಮಿಂದ ಏನ್ ಬೇಕೋ ಆ ಕೊಡುಗೆಗಳನ್ನ ನೀವು ಕೊಟ್ಟಾಗಿರತ್ತೆ. ಇವಾಗ ಒಂದು ಪ್ರಾಪರ್ ಒಂದು ದಿನಗಳು ರೆಸ್ಟ್ ಮಾಡ್ಲಿಕ್ಕೆ, ಇಂಥ ಸಮಯದಲ್ಲಿ ನೀವು ಎಲ್ಲಾ ಇದ್ದೂ ಸಹ ಈ ತರ ಮುಖನ ಗಂಟು ಹಾಕೊಂಡು ಓಡಾಡ್ಬಿಟ್ರೆ ನಿಮ್ಮ ಹತ್ರ ಯಾರಿಗ್ ಮಾತಾಡ್ಬೇಕು ಅಂತ ಅನ್ಸುತ್ತೆ? ಇರೋ ಕೆಲವು ದಿನಗಳು ಆರಾಮಾಗಿ ನಿಮ್ ಸಂಸಾರದೊಟ್ಟಿಗೆ ಕಳೀಲಿಕ್ಕೆ ಪ್ರಯತ್ನ ಪಡಿ. ಈ ವಯಸ್ಸಾಗಿರೋರ್ಗೆ ಒಂದು ಕೊರತೆ ಇರತ್ತೆ. ಏನು ಅಂದ್ರೆ, ಒಂದು ಸಮಸ್ಯೆ, ಕೊರತೆ ಅಲ್ಲ ಸಮಸ್ಯೆ ಅದು. ನಿಮ್ಗಳಿಗೆ ಮನೆಯಲ್ಲಿ ಊಟ ತಿಂದಿದ್ದನ್ನೇ ತಿನ್ನೋದಕ್ಕೆ ಬೇಜಾರಾಗ್ತಾ ಇರತ್ತೆ ವಯಸ್ಸಾದವ್ರನ್ನ ನಾನು ಗಮನಿಸಿರೋ ಪ್ರಕಾರ. ಇಂಥವ್ರು ಏನ್ ಮಾಡ್ಬೇಕು ಗೊತ್ತಾ? ನಿಮ್ಗೆ ಏನ್ ಇಷ್ಟ ಆಗುತ್ತೋ ಅದನ್ನ ತರ್ಸ್ಕೊಂತೀನಿ ಆರ್ಡರ್ ಮಾಡ್ಬಿಟ್ಟು, ಇಲ್ವಾ ಹೊರಗಡೆ ಹೋಗಿ ಸಾಧ್ಯ ಆದ್ರೆ ಹೊರಗಡೆ ಹೋಗಿ ತಿನ್ಕೊಂಡ್ ಬನ್ನಿ. ಅದ್ ಬಿಟ್ಬಿಟ್ಟು ಮನೆಯಲ್ಲಿ ಸುಮ್ನೆ ಕಿರಿಕಿರಿ ಮಾಡ್ಕೊಳ್ಬೇಡಿ. ಆಮೇಲೆ ಏನೋ ಒಂದು ಬೇಜಾರಾಯ್ತು ಅಂತ ಅಂದ್ರೆ that's okay, control ಮಾಡ್ಕೊಳ್ಳಿ, ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ. ಆದಷ್ಟು ಆ, ಇರೋ ಅಷ್ಟು ಸಮಯನ ಸಂಸಾರದಲ್ಲಿ ಮತ್ತೊಬ್ರಿಗೆ ಉದಾಹರ ಉದಾಹರಣೆಯಾಗಿ ಬದುಕಲಿಕ್ಕೆ ಪ್ರಯತ್ನ ಪಡಿ, ಆಯ್ತಾ? ಒಂದ್ ಸಣ್ಣ ಮಂದಹಾಸ ಮುಖದಲ್ಲಿರ್ಲಿ ಯಾವಾಗ್ಲೂನು. ಆ ಮಕ್ಳಿಗೆ ಅನ್ನಿಸ್ಬೇಕು ಅಜ್ಜಿ ತಾತನೊಟ್ಟಿಗೆ ಮಾತಾಡ್ಬೇಕು ಅಂತ, ಅಂಡ್ ನಿಮ್ಮ ಮಕ್ಕಳಿಗೂ ಅನ್ನಿಸ್ಬೇಕು ನಮ್ಮ ಅಪ್ಪ ಅಮ್ಮನ ಹತ್ರ ಕೂತ್ಕೊಂಡು ನಾವು ಮಾತಾಡ್ಬೇಕು ಅಂತ. ಅಷ್ಟು ಒಂದು ಒಳ್ಳೆ ರೀತಿನಲ್ಲಿ ಒಳ್ಳೆತನವನ್ನ ಉಳಿಸ್ಕೊಂಡು ನಿಮ್ಮ ತನವನ್ನ ನೀವು ಉಳಿಸ್ಕೊಳ್ಳಿ, ಆಯ್ತಾ? ಎರಡನೇ ವಿಚಾರ ಬಂದು ಸೀರಿಯಸ್ ನೋಟ್ ಆಗಿ ಅಂಡರ್ಲೈನ್ ಆಗಿ ಮಾತಾಡ್ತಾ ಇದ್ದೀನಿ ಇದನ್ನ. ಫಾರ್ ಎಕ್ಸಾಂಪಲ್, ನಿಮ್ಮ ಮಕ್ಳುಗಳು ಸೊಸೈಟಿನಲ್ಲಿ ಏನೋ ಒಂದು ಸ್ಟೇಟಸ್ ಮೇಂಟೈನ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಅದು ನಿಮ್ಮ ಮನೆಗಾಗಿರುತ್ತೆ. ಅವ್ರು ಏನೇ ಸಂಪಾದನೆ ಮಾಡಿದ್ರು, ನೀವು richest person in the world ಆಗಿದ್ರು ಅದು ನಿಮ್ಮ ಮನೆಗೆ ಮಾತ್ರ, ಹೊರಗಡೆ ಅಲ್ಲ. ಯಾರೋ ಒಬ್ಬ ಸ್ವಾಭಿಮಾನದಿಂದ ಒಂದ್ ಕೆಲ್ಸ, ಒಂದ್ ವೃತ್ತಿ ಮಾಡ್ಕೊಂಡು ದುಡ್ಕೊಂಡು ತಿಂತಾ ಇರ್ತಾನೆ, ಅಂಥವ್ರ ಹತ್ರ ನಿಮ್ದು ಟೋನು ಡಿಮ್ಯಾಂಡಿಂಗ್ ಆಗಿರ್ಬಾರ್ದು. ಇದು ಹೆಂಗ್ ಅನ್ಸ್ಬಿಡುತ್ತೆ ಗೊತ್ತಾ? ಆ ತರ ಇದ್ದಾಗ ನೋಡೋರಿಗೆ ಹೇಗ್ ಅನ್ಸುತ್ತೆ ಗೊತ್ತಾ? ಅರ್ಧ ರಾತ್ರಿನಲ್ಲಿ ಐಶ್ವರ್ಯ ಬಂದವ್ರು ಆಡ್ತಾರಲ್ಲ, ಆ ತರ ಅನ್ಸುತ್ತೆ. ಯಾಕಂದ್ರೆ ಅಟ್ the end ನಾವೆಲ್ಲರೂ ಭೂಮಿ ಮೇಲೆ ಇರೋರು, ಓಕೆನಾ? ಭೂಮಿ ಮೇಲೆ ಇರ್ಬೇಕು ನಾವು. ಸೊ ಸ್ವಲ್ಪ ಗ್ರೌಂಡೆಡ್ ಆಗಿ, ಸ್ವಲ್ಪ ಹಂಬಲ್ ಆಗಿ ನಡ್ಕೊಳ್ಳೋಣ. ನೀವು ನಿಮ್ ಮಕ್ಳಿಗೆ ಅದನ್ನ ಹೇಳ್ಕೊಟ್ಟು ಬೆಳೆಸಿರ್ತೀರ. ಸ್ವಲ್ಪ ಒಂದ್ ಸ್ವಲ್ಪ ದುಡ್ಡು ಬಂತು ಅಂದ ತಕ್ಷಣ ಮನೆಗೆ ನಿಮ್ಮ ವರ್ತನೆಗಳು ಬೇರೆ ರೀತಿನಲ್ಲಿ ಬದಲಾಗೋದು ಬೇಡ ಅಂತ ಹೇಳ್ತಾ ಇದ್ದೀನಿ. ನಿಮ್ಮನ್ನ ನೋಡಿ ಕಲಿತಾ ಇರ್ತಾರೆ ಬೇರೆಯವರು, ಸೊ ಅದ್ ಬೇಡ. ಇನ್ನೂ ಒಂದು ವಿಚಾರ ನಿಮ್ಗೆ ಹೇಳಲೇಬೇಕು. ಇವಾಗ ಯಾರೆಲ್ಲ ಹೆಚ್ಚಾಗಿ ಸಂಪಾದನೆ ಮಾಡ್ತಾ ಇರ್ತಾರಲ್ಲ, ನಮ್ಮ ಏಜ್ನವರೆಲ್ಲ ಯಾರಿರ್ತೀವಲ್ಲ, ನಮ್ಗಳಿಗೆ ಜೀವನ ಬೇಗ ಅರ್ಥ ಆಗ್ಬಿಟ್ಟಿದೆ, ಆದ್ರೆ ನಿಮ್ಗಳಿಗೆ ಇನ್ನೂ ಅರ್ಥನೇ ಆಗಿಲ್ಲ. ಭೂಮಿ ಮೇಲೆ ಎಷ್ಟೊಂದು ಜನ ಬದುಕಿದಾರಲ್ಲ, ಎಲ್ಲಾ ಜೀವಿಗಳಿಗೂ ವಯಸ್ಸಾಗತ್ತೆ, ಎಲ್ಲಾ ಜೀವಿಗಳಿಗೂ ವಯಸ್ಸಾಗತ್ತೆ. ನೀವು ಯಾರೋ ಒಬ್ರು ದುಡ್ಕೊಂಡ್ ತಿನ್ನೋನ್ ಹತ್ರ ಆತರ ಮಾತಾಡ್ದಾಗ ಅವ್ನು ವಾಪಸ್ ಏನಾದ್ರು ನಿಮ್ಗೆ ಹೇಳ್ಬಿಟ್ರೆ ಅದ್ ಹೆಂಗ್ ಅನ್ಸುತ್ತೆ ಹೇಳಿ? ವಯಸ್ಸಾಗಿರೋರ್ಗೆ ವಾಪಸ್ ಹೇಳಿದಾನೆ ಅಂತ ಅನ್ಸುತ್ತೆ. You get what you give. ನೀವೇನ್ ಕೊಡ್ತೀರೋ ಅದ್ ನಿಮ್ಗೆ ವಾಪಸ್ ಸಿಗತ್ತೆ ಅಷ್ಟೇ. ಮರ್ಯಾದೆ ಕೊಟ್ಟು ಮರ್ಯಾದೆನ ಪಡ್ಕೊಳ್ಬೇಕು ನಾವ್ ಯಾವಾಗ್ಲೂ. ತುಂಬಾನೇ ಸೀರಿಯಸ್ ನೋಟಾಗಿ ಮಾತಾಡ್ತಾ ಇದೀನಿ, ಇದನ್ನ ಗಮನಿಸಿರೋದಕ್ಕೆ ನಾ ಹೇಳ್ತಾ ಇದೀನಿ. ಅಂಡ್ ಯಾರೆಲ್ಲ ಮಕ್ಳುಗಳು ವಿಡಿಯೋ ನೋಡ್ತಾ ಇದ್ದೀರಾ, ನೀವು ನಿಮ್ ಪೇರೆಂಟ್ಸ್ ನ ಗಮನಿಸಿ ನೋಡಿ, ಅವ್ರು ಈ ತರ ಬಿಹೇವ್ ಮಾಡ್ತಾ ಇರ್ತಾರೆ. ಸೊ ದಯವಿಟ್ಟು ಅವ್ರಿಗೆ ಈ ವಿಚಾರದ ಬಗ್ಗೆ ತಿಳಿಸ್ಕೊಡಿ ಆಯ್ತಾ, ಆ ತರ ನಡ್ಕೊಳ್ಳೋದು ಬೇಡ. ಈ ವಿಡಿಯೋ ಯಾರಿಗೂ ಹರ್ಟ್ ಮಾಡ್ಬೇಕು ಅಂತ ಅಲ್ಲ. ಸುಮಾರು ಜನ ದೊಡ್ಡವರು ತುಂಬಾ ಹಂಬಲ್ ಆಗಿರೋರು ಇದ್ದಾರೆ, ಅಂಡ್ ಇನ್ನೂ ಕಲಿತಾ ಇರೋರು ಇದ್ದಾರೆ ಆಯ್ತಾ. ಇನ್ನು ನಾವು ನೋಡಿ ಕಲಿಯೋಂಥವ್ರು ತುಂಬಾ ಜನ ಇದ್ದಾರೆ ವಯಸ್ಸಾದವರು. ಸೊ ನಾನು ಇದ್ರ ಬಗ್ಗೆ ಸುಮಾರು ವಿಡಿಯೋಸ್ ಅಲ್ಲೂ ಹೇಳಿದ್ದೀನಿ. ನನ್ನ ಕೆಲವರು ಮಾತ್ರ ಈ ತರ ಬಿಹೇವ್ ಮಾಡ್ತಾರೆ. ಮುಗ್ಧತೆಯ ಗರ್ವ ಇರುತ್ತೆ. ನಮ್ಮ ಮಕ್ಳುಗಳು ಒಂದು ಸ್ಟೇಟಸ್ಗೆ ಬಂದ ತಕ್ಷಣ ಆ ಮುಗ್ಧತೆ, ಆ ಗರ್ವ ಪಡ್ತಾರಲ್ಲ ಪೇರೆಂಟ್ಸು, ಅದು ಆಕ್ಸೆಪ್ಟೇಬಲ್. ಆದ್ರೆ ದುರಾಂಕಾರದ ವರ್ತನೆಗಳಿರುತ್ತಲ್ಲ, which is not acceptable. So ಎಲ್ಲ ದೊಡ್ಡವ್ರಿಗೂ ನನ್ನ ನಮಸ್ಕಾರ. ದಯವಿಟ್ಟು ಈ ವಿಡಿಯೋನ ಒಳ್ಳೆ ರೀತಿನಲ್ಲಿ ಸ್ವೀಕರಿಸಿ. Thanks for watching.